ಯಾರಿದ್ದೀರಿ ಮನೆಯಲ್ಲಿ?
ಓಹೋ, ಇನ್ಸ್ಪೆಕ್ಟರ್, ಬನ್ನಿ ಇನ್ಸ್ಪೆಕ್ಟ್ರೆ, ಕುಳಿತುಕೊಳ್ಳಿ.
ಇಲ್ಲಿ ಅರ್ಜುನ ವ್ಯಕ್ತಿ ಯಾರು?
ನಾನೇ ಸರ್. ಯಾಕೆ?
ಇವನು ಶ್ರೀಮಂತ ಪ್ರತಾಪನ ಆಳು ರಂಗನನ್ನು ಕೊಲೆ ಮಾಡಿದ್ದಾನೆ.
ಇಲ್ಲ ಸರ್, ನಾ ಕೊಲೆ ಮಾಡಿಲ್ಲ.
ನೀನಲ್ಲದೆ ನಿನ್ನಪ್ಪ ಮಾಡಿದ ಎಂದು ತಿಳಿದರು ಯಾವ ಮಗನೇ?
ಸಾಹೇಬ್ರೆ, ದಯವಿಟ್ಟು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ಯಾರಿಗೂ ಮನೆಗೆ ಹೋಗ್ಬೇಕಾದವರು ದಾರಿ ತಪ್ಪಿ ನಮ್ಮ ಮನೆಗೆ ಬಂದಿದ್ದೀರಿ ಅಂತ ಕಾಣುತ್ತದೆ.
ಹೌದು ಸಾಹೇಬ್ರೆ, ನನ್ನ ತಮ್ಮ ಒಂದು ಇರುವೆಯನ್ನು ಸಹ ಕೊಲ್ಲುವವನಲ್ಲ. ಅಂತದ್ರಲ್ಲಿ ನೀವು.
ಬಾಯಿ ಮುಚ್ಚೋ ಬದ್ಮಾಶ್, ಬಾಯಿ ಮುಚ್ಚೋ ಬದ್ಮಾಶ್, ನೀನಲ್ಲದೆ ನಿನ್ನಪ್ಪ ಮಾಡಿದನೆಂದು ತಿಳಿದರು ಯಾವ ಮಗನೇ?
ಹೇಳು ಅರ್ಜುನ, ಸಾಹೇಬ್ರು ಹೇಳುವ ಮಾತು ನಿಜವೇ?
ಇಲ್ಲಣ್ಣ, ಇಲ್ಲ. ಆ ಕೊಲೆಗೂ ನನಗೂ ಯಾವುದೇ ಸಂಬಂಧವಿಲ್ಲ. ಇದು ನಮ್ಮ ಕುಲ ದೇವರಾಣೆಗೂ ಸತ್ಯಣ್ಣ, ಸತ್ಯ ಸತ್ಯ.
ಹೇ ಬಡವ, ಪೊಲೀಸ್ ಅಧಿಕಾರಿಯಾದ ಈ ಇನ್ಸ್ಪೆಕ್ಟರ್ ಕ್ರಾಂತ್ ಕುಮಾರ್ಗೆ ಎದುರು ಮಾತನಾಡುವ ನಾಲಾಯಕ್ ನನ್ನ ಮಗನೇ. ಹಾಗಾದರೆ ನಿನ್ನ ತಮ್ಮನನ್ನೇ ಕೇಳು.
ಹೇಳು ಅರ್ಜುನ, ಹೇಳು. ಇನ್ಸ್ಪೆಕ್ಟರ್ ಹೇಳುವ ಮಾತು ನಿಜವೇ?
ಅಣ್ಣ, ಈ ನಿನ್ನ ತಮ್ಮನ ಮೇಲೆ ನಿನಗೂ ನಂಬಿಕೆ ಇಲ್ಲವೇ?
ಅರ್ಜುನ,
ಹಾಗಾದರೆ ಹೇಮಂತನೇ, ಹೇಗೆ ನೋಡಿ ಈ ಭಾವಚಿತ್ರವನ್ನು.
ದೇವ, ನಾನಿದೇನು ನೋಡುತ್ತಿರುವೆ? ಕಲ್ಲು ಬಂಡೆಯಂತಿರುವ ನನ್ನ ಹೃದಯ ಒಡೆದು ಚೂರು ಚೂರಾಗುವಂತಹ ಕೆಟ್ಟ ದೃಶ್ಯಗಳನ್ನು ಈ ಭಾವಚಿತ್ರದಲ್ಲಿ ನೋಡಿದರೆ ಇನ್ಸ್ಪೆಕ್ಟರ್ ಹೇಳುವ ಮಾತು ನೂರಕ್ಕೆ ನೂರು ಸತ್ಯ ಎನ್ನುವುದರಲ್ಲಿ ಸಂದೇಹವಿಲ್ಲ.
ಅಣ್ಣ, ಈ ನಿನ್ನ ತಮ್ಮನ ಮೇಲೆ ನಿನಗೂ ನಂಬಿಕೆ ಇಲ್ಲವೇ?
ನೀನೇ ಮಾಡಿದ್ದಲ್ಲದೆ ಸುಳ್ಳು ಬೇರೆ ನುಡಿವೆಯ ಮೂರ್ಖ.
ಹೊಡಿ ಅಣ್ಣ, ಹೊಡಿ, ನಿನ್ನ ಮನಸ್ಸಾಂತಿಯಾಗುವರೆಗೂ ಹೊಡಿ. ಆದರೆ ಸತ್ಯವಾಗಿಯೂ ನಾನು ಆ ಕೊಲೆ ಮಾಡಿಲ್ಲಣ್ಣ, ಮಾಡಿಲ್ಲ. ಇದು ನಿನ್ನ ಪಾದದಾಣೆಗೂ ಸತ್ಯಣ್ಣ, ನಿನ್ನ ಪಾದದಾಣೆಗೂ.
ಸರಿ, ಯಾಕೆ ಕಟುಕ, ಮತ್ತೊಮ್ಮೆ ಮುಟ್ಟದಿರು ನಿನ್ನ ಕೊಲೆಗಡಕತನ ಕೈಯಿಂದ ನನ್ನ ಪಾದವನ್ನು. ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗಿಲ್ಲ, ಕೊಲೆಗಾತುಕ.
ಇಲ್ಲಣ್ಣ, ಇಲ್ಲ, ಆ ಕೊಲೆ ನಾನು ಮಾಡಿಲ್ಲ, ನನ್ನನ್ನು ನಂಬು.
ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಯಿಂದ ನೋಡಿಕೊಂಡಿದ್ದೆ. ಆದರೆ ನೀನು ನನ್ನ ಕಣ್ಣಿಗೆ ಮುಳ್ಳು ಚುಚ್ಚಿಬಿಟ್ಟೆಯಪ್ಪ, ಮುಳ್ಳು ಚುಚ್ಚಿಬಿಟ್ಟೆ. ನಿನ್ನನ್ನು ನನ್ನ ತಮ್ಮನೆಂದು ಹೇಳಿಕೊಳ್ಳುವುದಕ್ಕೆ ನನಗೆ ನಾಚಿಕೆಯಾಗುತ್ತಿದೆ.
ಹಾಗೆಲ್ಲ ನುಡಿಯದಿರು ಅಣ್ಣ, ನುಡಿಯದಿರು. ನಿಮ್ಮ ಮುಖಕ್ಕೆ ಮಸಿ ಬಳಿಯುವಂತ ಕೆಟ್ಟ ಕೆಲಸ ಇನ್ನ ತಮ್ಮ ಮಾಡಿಲ್ಲಣ್ಣ, ಮಾಡಿಲ್ಲ.
ಬಾಯಿ ಮುಚ್ಚು ಕತ್ತೆ. ಮತ್ತೊಮ್ಮೆ ಬೊಗಳದಿರು ನಿನ್ನ ಏಸಿಗೆ ನಾಲಿಗೆಯಿಂದ ಅಣ್ಣ ಎನ್ನುವ ಎರಡಕ್ಷರದ ಪದವನ್ನು.
ಅಣ್ಣ, ಅಣ್ಣ, ಈ ನಿನ್ನ ಅರ್ಜುನನಿಗೆ ಒಡೆಯುವುದಷ್ಟೇ ಅಲ್ಲ, ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರೂ ನನಗೆ ಸಂತೋಷವಿದೆ. ಆದರೆ ದೇವರಂತಿರುವ ನಿಮ್ಮಂತ ಅಣ್ಣ ಅತ್ತಿಗೆಯರಿಗೆ ಘನತೆ ಗೌರವಕ್ಕೆ ಕುಂದು ತರುವಂತ ಕೆಟ್ಟ ಕೆಲಸ ಈ ನಿನ್ನ ತಮ್ಮ ಮಾಡಿಲ್ಲಣ್ಣ, ಮಾಡಿಲ್ಲ.
ಕೈಯಲ್ಲಿ ಕನ್ನಡಿ ಇರುವಾಗ ಮುಖದ ಮೇಲಿನ ಕಲೆಯನ್ನು ನೋಡಲು ಮತ್ತೇನು ಬೇಕು?
ಹೇಮಂತ, ತಾ ಭಾವಚಿತ್ರವನ್ನು ಪಿಸಿ ಅರೆಸ್ಟ್ ಮಾಡಿ. Yes sir.
ದಯವಿಟ್ಟು ನನ್ನ ಮೈದುನನ್ನ ಬಿಟ್ಟು ಬಿಡಿ ಸಾಹೇಬ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸರಿಯಾದ ಕತ್ತೆ.
ಇನ್ಸ್ಪೆಕ್ಟರ್, ನೀನಲ್ಲದೆ ಬೇರೆ ಯಾರಾದರೂ ನನ್ನ ಅತ್ತಿಗೆಗೆ ಒದ್ದಿದ್ದರೆ ಇಷ್ಟೊತ್ತಿಗೆ ಅವರ ಶಿರ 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 ಸಿಕ್ಕ ಸಿಕ್ಕಂತೆ ಕಡಿದು ಅವರ ರುಂಡವನ್ನು ನಮ್ಮ ಅತ್ತಿಗೆ ಮುಂದೆ ಅರ್ಪಿಸುತ್ತಿದ್ದೆ. ಆದರೆ ನಿನ್ನ ಮೈ ಮೇಲಿರುವ ಕಾಕಿ ಬಟ್ಟೆಗೆ ಬೆಲೆ ಕೊಟ್ಟು ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ.
ಏ ಬಡವ, ಏನೂ ಅರಿಯದ ರಂಗನನ್ನು ಕೊಲೆ ಮಾಡಿದ್ದಲ್ಲದೆ ಬಾಯಿಗೆ ಬಂದಾಗಿ ಬಳುವ ಬೇಕು ನನ್ನ ಮಗನೇ.
ಇನ್ಸ್ಪೆಕ್ಟರ್, ನೀನು ಒಬ್ಬ ತಂದೆಯ ರಕ್ತಕ್ಕೆ ಹುಟ್ಟಿದ ಗಂಡಸೇ ಆಗಿದ್ದರೆ ನನ್ನ ಕೈಯಲ್ಲಿರುವ ಬೇಡಿಯನ್ನು ಉಚ್ಚಿ ನಿನ್ನ ಮೈ ಮೇಲಿರುವ ಕಾಕಿ ಬಟ್ಟೆಯನ್ನು ಉಚ್ಚಿ ಬಾರಲೆ ಪುಡಾರಿಯಾಗಿ. ದಮ್ಮಿದ್ದರೆ ಸರಿ ಪೊಲೀಸ್ ಆಫೀಸರ್.
ಪಿಸಿ ಅರೆಸ್ಟ್ ಮಾಡಿ ಇವನನ್ನು.
ನ್ಯಾಯ ನ್ಯಾಯ.